ನಮಗೆ ಅಭಿಮಾನನೇ ನಾನು ಇಟ್ಕೊಂಡಿದ್ದೀನಿ. ಇರ್ತಕ್ಕಂಥದ್ದು ಪಕ್ಕದ ಅಭಿಮಾನ ಇರ್ಬೋದು. ಬಂದ ತಕ್ಷಣ ಒಂದು ಪುಟಾಣಿ ಇನ್ನೂ ಹೆಲ್ಮೆಟ್ ತೆಗ್ದಿಲ್ಲ.
ಶತಮಾನ ಕಂಡ Hosanagara ತಾಲ್ಲೂಕು ಕೋಡೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣ ಇಂದು ಸಂತೆಯ ಮೈದಾನವಾಗಿ ಬದಲಾಗಿತ್ತು. ಎಲ್ಲಿ ನೋಡಿದರಲ್ಲಿ Appu Golgappa shop, Bajrangi all in one, Nadiya ಒಣಮೀನು ಅಂಗಡಿ, Malnad fruit and juice centre ಹೀಗೆ ವೈವಿಧ್ಯಮಯ ಹೆಸರಿನ ಸಂತೆ ಮಳಿಗೆಗಳು. ಮಳಿಗೆಗಳಲ್ಲಿ ವ್ಯಾಪಾರಕ್ಕೆ ಕುಳಿತ ಚಿಣ್ಣರು. ಸೊಪ್ಪು ಬೇಕಾ ಸೊಪ್ಪು, ಗೋಲಿ ಸೋಡಾ ಇಪ್ಪತ್ತು ರೂಪಾಯಿ ಎನ್ನುವ ಕೂಗು. ಹೀಗೆ ಇಡೀ ಶಾಲೆಯ ಆವರಣವೇ ಸಂತೆ ಮಾರುಕಟ್ಟೆಯಾಗಿ ಬದಲಾಗಿತ್ತು. ಮಕ್ಕಳ ಪೋಷಕರು, ಗ್ರಾಮಸ್ಥರು ಉತ್ಸಾಹದಿಂದ ಪುಟ್ಟ ಮಕ್ಕಳ ಸಂತೆ ಮಳಿಗೆಯಲ್ಲಿ ಖರೀದಿಯಲ್ಲಿ ತೊಡಗಿದ್ದರು. ಹೌದು, ಕೋಡೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಕೋಡೂರು ಇವರ ಸಹಯೋಗದಲ್ಲಿ ಇಂದು ನಡೆದ ಮಕ್ಕಳ ಸಂತೆ ಕಾರ್ಯಕ್ರಮದಲ್ಲಿ ತರಕಾರಿ ಮಳಿಗೆಯಲ್ಲಿ ತರಕಾರಿಯನ್ನು ಖರೀದಿಸುವ ಮೂಲಕ ಗ್ರಾಮ ಪಂಚಾಯಿತಿ ಸದಸ್ಯ ಜಯಪ್ರಕಾಶ್ ಶೆಟ್ಟಿ ಸಂತೆಯನ್ನು ಉದ್ಘಾಟಿಸಿದರು.
ಮಾರುಕಟ್ಟೆ ಮಾರುಕಟ್ಟೆಯನ್ನ ಉದ್ಘಾಟಿಸ್ತಾ ಇದ್ದಾರೆ. ಎಲ್ಲಿ ಪ್ರದೀಪ್ ಪ್ರದೀಪ್ ಸರ್, ಪ್ರದೀಪ್ ಅವರು ಸರ್ ಬನ್ನಿ. ಶ್ರೀವಾಸ್ತವ ಸರ್, ಪ್ರದೀಪ್ ಸರ್. ತೂಕದ ಖರೀದಿಸುವ ಮೂಲಕ.
ಮಕ್ಕಳಲ್ಲಿ ಲೆಕ್ಕ ಹಾಗೂ ಲೆಕ್ಕಾಚಾರದ ಗ್ರಹಿಕೆ ಮತ್ತು ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸಬೇಕು, ಜೊತೆಗೆ ವ್ಯಾಪಾರ ಮಾಡುವ ಕಲೆಯೂ ಬೆಳೆಯಬೇಕು ಎನ್ನುವ ಉದ್ದೇಶದಿಂದ ಆಯೋಜಿಸುತ್ತಿರುವ ಮಕ್ಕಳ ಸಂತೆಯಲ್ಲಿ ಮಕ್ಕಳು ಮತ್ತು ಮಕ್ಕಳಿಗೆ ಬೆಂಬಲವಾಗಿ ನಿಂತ ಪೋಷಕರು ಇಡೀ ಶಾಲೆಯ ಆವರಣವನ್ನೇ ನಿಜ ಸಂತೆ ಮಾರುಕಟ್ಟೆ ಎನ್ನುವಂತಾಗಿಸಿದ್ದರು. ಎಳನೀರು, ಬಾಳೆಹಣ್ಣು, ಸಿಹಿ ತಿಂಡಿಗಳು, ತರಕಾರಿ, ವಿವಿಧ ಬಗೆಯ ಸೊಪ್ಪು, ಒಣಮೀನು, ತಾಜಾ ಹಣ್ಣಿನ ರಸ, ಪುಸ್ತಕ, ಪೆನ್ನು, ಚಾಕ್ಲೇಟ್, ಬೆಲ್ಲ, ಪಾನಿಪುರಿ ಹೀಗೆ ವೈವಿಧ್ಯಮಯ ವಸ್ತುಗಳ ಸಂತೆ ಮಳಿಗೆಗಳು. ಮಳಿಗೆಗಳಲ್ಲಿದ್ದ ಮಕ್ಕಳು ನಮ್ಮ ಅಂಗಡಿಗೆ ಬನ್ನಿ, ನಮ್ಮಲ್ಲಿ ಇಷ್ಟು ರೇಟು ಎಂದು ಹೇಳಿ ಗ್ರಾಹಕರನ್ನು ಸೆಳೆಯುತ್ತಿದ್ದ ರೀತಿ ಸಂತೆಗೆ ವಿಶೇಷ ಕಳೆ ತುಂಬಿತ್ತು. ಕಳೆದ ಎರಡು ದಿನಗಳಿಂದ ಮಕ್ಕಳು ಈ ಸಂತೆಗಾಗಿ ಸಿದ್ಧತೆ ನಡೆಸಿದ್ದು, ಇಂದು ಪೋಷಕರು ಹಾಗೂ ಗ್ರಾಮಸ್ಥರು ಆಗಮಿಸುತ್ತಿದ್ದಂತೆ ಮಳಿಗೆಗಳಲ್ಲಿ ತಾವು ಮಾರಾಟಕ್ಕಿಡಬೇಕಿರುವ ವಸ್ತುಗಳನ್ನು ನೀಟಾಗಿ ಜೋಡಿಸಿಟ್ಟು ಶಿಸ್ತಿನಿಂದ ವ್ಯಾಪಾರ ನಡೆಸುತ್ತಿದ್ದ ರೀತಿ ಎಲ್ಲರ ಮೆಚ್ಚುಗೆ ಗಳಿಸಿತು. ತಮ್ಮ ಮಳಿಗೆಯ ಬಳಿ ಗ್ರಾಹಕರು ಬಂದು ಇಂತಹ ವಸ್ತು ಬೇಕು ಎಂದು ಕೇಳುತ್ತಿದ್ದಂತೆ ವಸ್ತುಗಳನ್ನು ಸರಿಯಾಗಿ ಲೆಕ್ಕ ಮಾಡಿ ತೂಕ ಮಾಡಿ ಕೊಡುತ್ತಿದ್ದ ರೀತಿ, ಹಣ ಪಡೆದುಕೊಂಡು ಉಳಿದ ಚಿಲ್ಲರೆಯನ್ನು ಹಿಂದಿರುಗಿಸುತ್ತಿದ್ದ ಬಗೆ ಶಾಲಾ ಮಕ್ಕಳ ಲೆಕ್ಕದಲ್ಲಿನ ಚುರುಕುತನ ವ್ಯಾಪಾರ ಮಾಡುವ ಕಲೆಯನ್ನು ತೋರಿಸುತ್ತಿತ್ತು ಮತ್ತು ಈ ಬಗ್ಗೆ ಗ್ರಾಮಸ್ಥರು ಮೆಚ್ಚುಗೆಯ ಮಾತುಗಳನ್ನು ಹೇಳುತ್ತಿದ್ದುದು ಎಲ್ಲೆಡೆ ಕೇಳಿಸುತ್ತಿತ್ತು. ಇನ್ನು ಕೆಲವು ಮಕ್ಕಳ ಪೋಷಕರು ಮಕ್ಕಳಿಗೆ ಜೊತೆಯಾಗಿ ಅಂಗಡಿಯಲ್ಲಿ ವಸ್ತುಗಳನ್ನು ಜೋಡಿಸುವ ವ್ಯಾಪಾರದಲ್ಲಿ ಸಹಾಯ ಮಾಡುತ್ತಿದ್ದದ್ದು ಮಕ್ಕಳಿಗೆ ಪೋಷಕರು ನೀಡುತ್ತಿರುವ ಪ್ರೋತ್ಸಾಹ ಎಂತಹದ್ದು ಎನ್ನುವುದನ್ನು ತೋರಿಸುತ್ತಿತ್ತು. ಒಟ್ಟಿನಲ್ಲಿ ಒಂದು ನಿಜವಾದ ಸಂತೆಯೇ ಈ ದಿನ ಕೋಡೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಮೇಳೈಸಿತ್ತು.
ಕೈ ಹಿಡ್ಕೊಂಡು ಈ ಊರು ನಮ್ಮ ಸಂತೆಗೆ ಬನ್ನಿ, ಯಾರಿಗೆ ಸಿಗುತ್ತಾರೆ ಇದು ಖುಷಿ? ಹಾ, ಈ ಖುಷಿಗಿಂತ ಹೆಚ್ಚಿನ ಇನ್ನೇನಿಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕ್ ಈ ಒಂದು ಸಂತೆ ನಮ್ಮೆಲ್ಲರಿಗಿಂತ ಹೆಚ್ಚಾಗಿ ಈ ಪುಟಾಣಿ ಮಕ್ಕಳಿಗೆ ಖುಷಿ ಕೊಟ್ಟರು. ಅಥವಾ ಯಾವುದೇ ಆ ಮಾನಸ ಇದಕ್ಕೆ ಕರ್ಕೊಂಡೋಗಿ ನೀರ್ನಲ್ಲಿ ಮುಳುಗಿಸ್ರಿ, ಅಥವಾ ಒಂದ್ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರಿ, ನಿಮ್ ಮಕ್ಳ ಹತ್ರ ಹೋಗಿ ಕೇಳ್ರಿ. ಮೊನ್ನೆ ನಮ್ಮಲ್ಲಿ ನಡೆದಿರ್ತಕ್ಕಂಥ ಒಂದು
ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಕೃಷ್ಣ ಆಚಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಂತೆಯ ಉದ್ಘಾಟನಾ ಸಮಾರಂಭದಲ್ಲಿ ಎಸ್ಡಿಎಂಸಿಯ ಸದಸ್ಯರು, ಶಿಕ್ಷಕ ವೃಂದದವರು, ಪಂಚಾಯಿತಿ ಸದಸ್ಯರು ಪಾಲ್ಗೊಂಡಿದ್ದರು.
ಕೈ ಹಿಡ್ಕೊಂಡು ಈ ಊರು ನಮ್ಮ ಸಂತೆಗೆ ಬನ್ನಿ, ಯಾರಿಗೆ ಸಿಗುತ್ತಾರೆ ಇದು ಖುಷಿ? ಹಾ, ಈ ಖುಷಿಗಿಂತ ಹೆಚ್ಚಿನ ಇನ್ನೇನಿಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕ್ ಈ ಒಂದು ಸಂತೆ ನಮ್ಮೆಲ್ಲರಿಗಿಂತ ಹೆಚ್ಚಾಗಿ ಈ ಪುಟಾಣಿ ಮಕ್ಕಳಿಗೆ ಖುಷಿ ಕೊಟ್ಟರು. ಅಥವಾ ಯಾವುದೇ ಆ ಮಾನಸ ಇದಕ್ಕೆ ಕರ್ಕೊಂಡೋಗಿ ನೀರ್ನಲ್ಲಿ ಮುಳುಗಿಸ್ರಿ, ಅಥವಾ ಒಂದ್ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರಿ, ನಿಮ್ ಮಕ್ಳ ಹತ್ರ ಹೋಗಿ ಕೇಳ್ರಿ. ಮೊನ್ನೆ ನಮ್ಮಲ್ಲಿ ನಡೆದಿರ್ತಕ್ಕಂಥ ಒಂದು ಆ, ನಾವು ಐದು ತರ ಚಾಕ್ಲೇಟ್ ಹಾಕಿದೆ, ಒಂದು ಆಟಕ್ಕೆ ಹತ್ತು ರೂಪಾಯಿ ಆಯ್ತಾ? ಹತ್ತು ರೂಪಾಯಿ ಎಷ್ಟು ಆಟಕ್ಕೆ, ಆಟ ಆಡಕ್ಕೆ ನಮ್ಗೆ ಅವಕಾಶ ಹೇಳಿದ್ರೆ ಆ ಮಗುಗೆ ಯೋಚನೆ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಇವತ್ತು ನೀವು ಕೊಡ್ರಿ ಇಪ್ಪತ್ತು ರೂಪಾಯಿ ನೋಟುಗಳನ್ನ ಎಣಿಸಿ ಕೊಡ್ರಿ, ತಕ ತಕ ಅಂತ ಎಣಿಸಿ ಬೇಕಾಗಿರ್ತಕ್ಕಂಥದ್ದು ಒಂದು ಇಲಾಖೆಯಿಂದ ಅವುಗಳಿಂದ ನಮ್ಗೆ ಬೇಕಾಗಿರ್ತಕ್ಕಂಥ ಸಹಕಾರ ಇಲ್ಲಿ ಸಿಗ್ಬೇಕಾದ್ರೆ ಎಲ್ಲರೂ ಅದ್ರ ಜೊತೆಗೆ ಇವತ್ತು ಬಂದಿರ್ತಕ್ಕಂಥ ಸಂತತಿ ಶಾಲೆಯ ಕಾರ್ಯಕ್ರಮಕ್ಕೆ ಕರೆದಿದ್ದ ಮಾಡಿಕೊಡುವಂತ ಅವಕಾಶವನ್ನು ಕೊಡಬೇಕಾದ ಶಾಲೆಯಲ್ಲಿ ವರ್ಕ್ ಕಾಗಿನೂರು ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇವತ್ತು ಎಲ್ಲರೂ ಮೇಡಮ್ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದ.
ಈ ಸಂತೆಯ ಯೋಚನೆ ಸಲುವಾಗಿ ಈ ಆದರ್ಶ ಮಾರ್ಕೆಟ್ ನಾವು ಸಾಕಷ್ಟು ಕಾರ್ಯಕ್ರಮ ಮಾಡಿದ್ವಿ. ಶಿಕ್ಷಕರಾಗಿ ನಾನು ಫೆಬ್ರವರಿ ಮಾರ್ಚ್.